ಮನೆಯಲ್ಲಿ ಬಳಸುವ ಹಾಲು ಯಾವ ಪ್ರಾಣಿಗಳಿಂದ ದೊರೆಯುತ್ತದೆ? ನಿಮ್ಮ ಮನೆಯಲ್ಲಿ ಬಳಸುವ ಆಹಾರ ವಸ್ತುಗಳನ್ನು ಪಟ್ಟಿ ಮಾಡು. ಪ್ರಾಣಿಗಳಿಂದ ದೊರೆಯುವ ವಸ್ತುಗಳಿಗೆ ವೃತ್ತ ಹಾಕು. ಪ್ರಾಣಿಗಳಿಂದ ನಮಗಾಗುವ ಐದು ಅನುಕೂಲಗಳನ್ನು ಬರೆ.
ಒಂದು. ಮನೆಯಲ್ಲಿ ಬಳಸುವ ಹಾಲು ಯಾವ ಪ್ರಾಣಿಗಳಿಂದ ದೊರೆಯುತ್ತದೆ? ನಮ್ಮ ಮನೆಯಲ್ಲಿ ಬಳಸುವ ಹಾಲು ಸಾಮಾನ್ಯವಾಗಿ ಹಸು, ಎಮ್ಮೆ ಮತ್ತು ಮೇಕೆಗಳಿಂದ ಬರುತ್ತದೆ. ಈ ಪ್ರಾಣಿಗಳು ನಮಗೆ ಹಾಲು ಕೊಡುತ್ತವೆ. ಎರಡು. ನಿನ್ನ ಮನೆಯಲ್ಲಿ ಬಳಸುವ ಆಹಾರ ವಸ್ತುಗಳನ್ನು ಪಟ್ಟಿ ಮಾಡು. ಪ್ರಾಣಿಗಳಿಂದ ದೊರೆಯುವ ವಸ್ತುಗಳಿಗೆ ವೃತ್ತ ಹಾಕು. ನಿಮ್ಮ ಮನೆಯಲ್ಲಿ ಉಪಯೋಗಿಸುವ ಆಹಾರ ಪದಾರ್ಥಗಳ ಪಟ್ಟಿಯನ್ನು ಮಾಡಿ. ಉದಾಹರಣೆಗೆ ಹಾಲು, ಮೊಟ್ಟೆ, ಮಾಂಸ, ಜೇನುತುಪ್ಪ ಇತ್ಯಾದಿ. ಈ ಪಟ್ಟಿಯಲ್ಲಿ ಯಾವ ಆಹಾರಗಳು ಪ್ರಾಣಿಗಳಿಂದ ಬರುತ್ತವೆ ಎಂಬುದನ್ನು ಗುರುತಿಸಿ ಮತ್ತು ಅವುಗಳ ಸುತ್ತಲೂ ವೃತ್ತ ಹಾಕಿ. ಮೂರು. ಪ್ರಾಣಿಗಳಿಂದ ನಮಗಾಗುವ ಐದು ಅನುಕೂಲಗಳನ್ನು ಬರೆ. ಪ್ರಾಣಿಗಳಿಂದ ನಮಗೆ ಅನೇಕ ಅನುಕೂಲಗಳಿವೆ. ಅವುಗಳಲ್ಲಿ ಕೆಲವು ಇಲ್ಲಿವೆ. ಹಾಲು, ಹಸು, ಎಮ್ಮೆ ಮತ್ತು ಮೇಕೆಗಳಿಂದ ಹಾಲು ಸಿಗುತ್ತದೆ. ಇದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮೊಟ್ಟೆ, ಕೋಳಿ ಮತ್ತು ಬಾತುಕೋಳಿಗಳಿಂದ ಮೊಟ್ಟೆ ಸಿಗುತ್ತದೆ. ಇದು ಪ್ರೋಟೀನ್ನ ಉತ್ತಮ ಮೂಲ. ಮಾಂಸ, ಕುರಿ, ಕೋಳಿ ಮತ್ತು ಮೀನುಗಳಿಂದ ಮಾಂಸ ಸಿಗುತ್ತದೆ. ಇದು ನಮ್ಮ ದೇಹಕ್ಕೆ ಬೇಕಾದ ಪೋಷಕಾಂಶಗಳನ್ನು ನೀಡುತ್ತದೆ. ಜೇನುತುಪ್ಪ, ಜೇನುನೊಣಗಳಿಂದ ಜೇನುತುಪ್ಪ ಸಿಗುತ್ತದೆ. ಇದು ಸಿಹಿಯಾದ ಮತ್ತು ಆರೋಗ್ಯಕರ ಆಹಾರ. ಉಣ್ಣೆ, ಕುರಿಗಳಿಂದ ಉಣ್ಣೆ ಸಿಗುತ್ತದೆ. ಇದರಿಂದ ನಮಗೆ ಬೆಚ್ಚಗಿನ ಬಟ್ಟೆಗಳನ್ನು ತಯಾರಿಸಲು ಸಾಧ್ಯವಾಗುತ್ತದೆ.